ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮನೆಯಲ್ಲಿ ಸದಾಕಾಲ ಒಂದು ರೀತಿಯಲ್ಲಿ ವಾತಾವರಣ ಜಂಜಾಟ, ದಾರಿದ್ರ್ಯ ಸ್ವರೂಪವಾಗಿ ಏನೋ ಒಂದು ರೀತಿಯಲ್ಲಿ ಕಲಹ, ಬೇಗುದಿ, ತಳಬಣ, ನಿತ್ರಾಣ ಸ್ಥಿತಿಗೆ ಹೋಗಿರುತ್ತೆ ಮನೆಯ ಒಂದು ವಿಷಯ. ಅದು ಹೇಗೆ ಎಂಬುದು ಹೇಳಲಿಕ್ಕೆ ಅಸಾಧ್ಯ ಅಂತ ಹೇಳ್ಬೋದು ನಾವು. ಏನಕ್ಕಂತಂದರೆ ಗಂಡ ಹೆಂಡತಿ ಅನ್ಯೂನ್ಯತೆ ಇರೋದಿಲ್ಲ, ಸದಾಕಾಲ ಜಗಳ. ಕೆಲವೊಬ್ಬರು ಮನೇಲಂತರೂ ಕಿರುಚಾಟ ಕಿರುಚಾಟ, ಬರೀ ಕಿರುಚೋದೆ, ಸಣ್ಣ ಸಣ್ಣ ವಿಚಾರಕ್ಕೂ ರೋಡಿಗೆ ಬಂದು ಜಗಳ ಮಾಡಬೇಕು, ಅದೊಂದು ಬಾಕಿ. ಕೆಲವೊಂದು ಮನೆ ಮಕ್ಕಳು ದುಶ್ಚಟಕ್ಕೆ ಬಿದ್ದಿರ್ತಾರೆ, ದುಷ್ಟ ಸವಾಸ ಮಾಡಿರ್ತಾರೆ, ಅವ್ರ ಜೊತೆ ಇದ್ದಿದ್ದೇ ಜಗಳ ಜಗಳ ಜಗಳ. ಈ ಮನೆಯಲ್ಲಿ ಕಾಲಿಟ್ಟ ತಕ್ಷಣ ಒಂದು ರೀತಿಯಲ್ಲಿ ದಾರಿದ್ರ್ಯ ವಾತಾವರಣ, ಮಬ್ಬುಗಟ್ಟಿರೋ ವಾತಾವರಣ, ಅಲ್ಲೆಲ್ಲ ಒಂದು ರೀತಿಯಲ್ಲಿ ಮನೆ ಅಸ್ತವ್ಯಸ್ತವಾಗಿ ಒಂದು ರೀತಿಯಲ್ಲಿ ಆ ಚರ್ಯನೇ ಇಲ್ಲದೆ ಇರೋದು, ಸಂತೋಷ ಪ್ರಫುಲ್ಲತೆ ಇಲ್ದಿರೋದು, ಮುಗ್ಗು ವಾಸನೆ ಅಥವಾ ಒಂಥರ ಕಳಪೆ ಕಳಾಹೀನ ಸ್ಥಿತಿ ಮನೆ ಇರೋದು. ಆ ಮನೆಯಲ್ಲಿ ಈ ಅಡುಗೆ ಮಾಡಿದ್ರೂ ಸಹ ಬೇಗ ಏನಾಗುತ್ತೆ, ನಾಶ ಆಗ್ಬಿಡುತ್ತೆ, ಅಂತಹ ಒಂದು ಸ್ಥಿತಿ. ಮಬ್ಬು. ಈ ಕೆಲವೊಮ್ಮೆ ಮನೆಯ ಗೃಹಲಕ್ಷ್ಮಿ ಎಂಬುದಾಗಿ ಹೇಳ್ತೀವಿ, ಸ್ತ್ರೀಯರು ಬರೀ ಅಳೋದು, ಕಣ್ಣಲ್ಲಿ ನೀರು ಹಾಕೋದು ನೀರು ಹಾಕೋದು, ಯೋಚನೆ ಯೋಚನೆ ಚಿಂತೆಯಲ್ಲೇ ಕೊಳಿತಾ ಇರ್ತಾರೆ, ಅವರಲ್ಲಿ ನಗು ಅನ್ನೋದಿರೋದಿಲ್ಲ. ಇಂತಹ ಒಂದು ಸ್ಥಿತಿ. ಎದ್ದಿ ದೀಪ ಹಚ್ಚೋದಿಲ್ಲ ದೇವರಿಗೆ, ಇಂತಹ ಒಂದು ಮನಸ್ಥಿತಿಯಲ್ಲಿರ್ತಾರೆ. ಕೆಲವೊಂದು ಮನೆಯಲ್ಲಿ ಬರೀ ನಿದ್ದೆ ನಿದ್ದೆ ನಿದ್ದೆ, ಸದಾಕಾಲ ನಿದ್ದೆ ಮಾಡೋದು, ಒಂಥರ ಕುಂಭಕರ್ಣ ವಂಶಸ್ಥರ ಥರ ನಿದ್ದೆಯಲ್ಲೇ ಇರ್ತಾರೆ. ಬೆಳಗ್ಗೆ ಎದ್ದು ಒಂದು ಐದಾರು ಗಂಟೆಗೆ ಮನೆ ಬಾಗಿಲು ತೆಗೆದು ಮನೆ ಮುಂದೆ ನೀರು ಹಾಕ್ಬೇಕು, ಅವೂ ಇಲ್ಲ. ಅಂತಹ ಸ್ಥಿತಿಯಲ್ಲೂ ಸಹ ಜೀವನ ಮಾಡ್ತಾರೆ. ಎಲ್ಲಿ ಇಂಥ ತಪ್ಪುಗಳಿದ್ದಾವಲ್ಲ ನೋಡಿ, ಈ ಸ್ಥಿತಿ ನೀವು ಒಬ್ಬರೇ ಅಲ್ಲ, ನಿಮ್ಮ ಮನೆಯ ಪರಿವಾರದ ಸದಸ್ಯರು, ಮಕ್ಕಳು ಎಲ್ಲರೂ ಕೂಡ ಅನುಭವಿಸುವಂಥ ಒಂದು ಸ್ಥಿತಿ ಬರುತ್ತೆ. ಯೋಚನೆ ಮಾಡಿದ್ರೆ ಕೆಲವೊಮ್ಮೆ ಏನಾಗುತ್ತೆ, ಹೊರಗಡೆ ಮಾತ್ರ ಭಾರಿ ಅಫಿಷಿಯಲ್ ಆಗಿ ಕಾಣಿಸ್ತಾ ಇರ್ತಾರೆ, ಆದರೆ ಮನೆಗೆ ಹೋದರೆ ಮನೆ ತುಂಬ ಗಲೀಜಾಗಿ ಇಟ್ಕೊಂಡಿರ್ತಾರೆ. ಇದು ಸಹ ದಾರಿದ್ರ್ಯ. ಇಂಥ ಒಂದು ಸ್ಥಿತಿಯಲ್ಲಿದ್ದಾಗ ಏನಾಗುತ್ತೆ, ಈ ಮನೆಯ ವಾತಾವರಣ ಎಷ್ಟೇ ಏನೇ ಮಾಡಿದ್ರೂ ಸಹ ಸರಿ ಆಗೋದಿಲ್ಲ, ಮತ್ತು ಅವ್ರ ಮನಸ್ಸಿಗೂ ಸಹ ಬರೋದಿಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ಕಳಪೆ ಕಳಾಹೀನ ಸ್ಥಿತಿಯಲ್ಲಿ ನಡೀತಾ ಇರುತ್ತದೆ. ಇದರಿಂದಾಗಿ ಕೆಲಸ ಕಾರ್ಯ, ಮನೆಯ ವ್ಯವಸ್ಥೆ ಇದೂ ಸಹ ಸರಿ ಇರೋದಿಲ್ಲ. ಹಣಕಾಸಿನಲ್ಲಿ ಸಮಸ್ಯೆ ಬರುತ್ತೆ, ಅಥವಾ ಸದಾಕಾಲ ಜಗಳ ಕದನದಂತಹ ವಾತಾವರಣ, ಅಥವಾ ಕೌಟು ಕೌಟುಂಬಿಕ ಸದಸ್ಯರಲ್ಲೇ ಈ ಪ್ರತಿನಿತ್ಯ ವಾದ ವಿವಾದಗಳು ಹೆಚ್ಚಾಗ್ತಾ ಹೋಗುತ್ತೆ. ಮಾನಸಿಕವಾದಂತಹ ವಿಕಲ್ಪಗಳು ಇರೋದಿಲ್ಲ. ಅನಾರೋಗ್ಯದಂತಹ ವಾತಾವರಣ, ವಯಸ್ಸಾದವರಿಗೆ ಮಕ್ಕಳಿಗೆ ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಅಥವಾ ಮನೆಯಲ್ಲಿ ಏನೋ ಒಂದು ರೀತಿಯಲ್ಲಿ ಕಾಲ ಆದಾಗೋ ಅವ್ರು ಒಂದು ಕಡೆ ಕುಂತಿರ್ತಾರೆ, ಇವರು ಒಂದು ಕಡೆ ಕುಂತಿರ್ತಾರೆ, ಒಂಥರ ಮಬ್ಬು ಗಟ್ಟಿದ ವಾತಾವರಣ, ಈ ಒಂದು ದಾರಿದ್ರ್ಯ ಸ್ವರೂಪವಾಗಿ ಕಾಡಾಟ ಕೊಡುತ್ತೆ. ಇವೆಲ್ಲ ಏನಕ್ಕಾಗ್ಬೋದು? ಕೆಲವೊಮ್ಮೆ ಬರ್ತಕ್ಕಂತಹ ಗ್ರಹಗತಿಗಳ ದುಷ್ ದೃಷ್ಟಿದೋಷದಿಂದನೋ, ಗ್ರಹ ಬಂಧನಗಳಿಂದನೋ, ಅಥವಾ ಕೆಲವೊಂದು ಭೂತ ಬಂಧನ, ಪ್ರೇತ ಬಂಧನ ಅಂತ ಹೇಳ್ತೀವಿ, ಅಂಥ ಒಂದು ಭಯದ ವಾತಾವರಣದಿಂದನೋ, ಅಥವಾ ಈ ಕೆಲವೊಂದು ಮನಸ್ಥಿತಿಗಳು ಮಾಂತ್ರಿಕ ಸ್ವರೂಪವಾಗಿ ಮನೆಯ ಮೇಲೆ ದೃಷ್ಟಿ ದೋಷಾದಿಗಳನ್ನು ಬಿಟ್ಟಿದ್ರೆ, ಮಾಂತ್ರಿಕವಾಗಿ ಪ್ರಯೋಗ ಒಳಗಾಗಿದ್ದರೆ ಆ ಸ್ಥಿತಿಯಲ್ಲೂ ಕೂಡ ಇಂಥದ್ದೆಲ್ಲ ಆಗುತ್ತೆ. ಅಂದರೆ ನೀವು ಸರಿಯಾಗಿರ್ಬೋದು, ಆದರೆ ನಿಮ್ಮ ಮನಸ್ಥಿತಿ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿರುತ್ತೆ. ಹೇಳಿದ್ನಲ್ಲ, ಎದ್ದಿ ದೀಪ ಬೆಳಗಿಸ್ಲಿಕ್ಕೂ ಸಹ ಮನಸ್ಸಿರೋದಿಲ್ಲ, ಅಂಥ ಒಂದು ಮನಸ್ಥಿತಿಯನ್ನು ನಿರ್ಮಾಣ ಮಾಡಿರುತ್ತೆ. ಅದು ನಿಮಗೆ ಅರಿವಿಲ್ದಿರೋ ಹಾಗೆ ಇವೆಲ್ಲ ನಡೀತಾ ಇರುತ್ತೆ. ಆದಷ್ಟು ಇದನ್ನು ಮನನ ಮಾಡ್ಕೊಳ್ಳಿ, ಅರ್ಥೈಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇಂಥ ಕಳಾಹೀನ ಸ್ಥಿತಿ ಮನೆಯಲ್ಲಿದ್ದರೆ ಅದು ಅಪಶಕುನ, ಅಪಚಾರ, ಅದು ಒಂದು ರೀತಿಯಲ್ಲಿ ಸರಿಯಲ್ಲ. ಅದು ಆ ಒಂದು ಸ್ಥಿತಿ ನಿಮ್ಮ ಮನೆ ಅಲ್ಲದೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮನುಷ್ಯರಿಗೂ ಅದು ಒಳ್ಳೆಯದಲ್ಲ. ಎಲ್ಲರೂ ಒಂದು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಆ ಮನೆಯಲ್ಲಿ ದುಡ್ಡು ಕಾಸು ಬರೋದಿಲ್ಲ, ಏಳಿಗೆ ಆಗೋದಿಲ್ಲ, ಬರೋ ದುಡ್ಡು ಉಳಿತಾಯ ಆಗೋದಿಲ್ಲ, ನೆಮ್ಮದಿಯಾಗಿ ಊಟ ಮಾಡ್ಲಿಕ್ಕೆ ಬರೋ ಆಗೋದಿಲ್ಲ. ಏನೋ ಒಂದು ಚೆನ್ನಾಗಿ ಅಡುಗೆ ಮಾಡಿ ಕೂಡು ಕುಟುಂಬಸ್ಥರು ಊಟ ಮಾಡಬೇಕಂದ್ರೆ ಆ ಸಮಯದಲ್ಲೇ ಜಗಳ ಮಾಡ್ಕೊಂಡು ಬೀದಿಗೆ ಬಿದ್ದಿರ್ತೀರ. ಅಥವಾ ನೀವು ನಿಮ್ಮ ಪಾಡಿಗೆ ಮನೆಯಲ್ಲಿ ಏನೋ ಒಂದಿರ್ತೀರ, ಎಲ್ಲೋ ಒಂದು ಕಡೆ ಸಮಸ್ಯೆ ಇದ್ದಕ್ಕಿದ್ದಂಗೆ ಶುರು ಆಗಿರುತ್ತೆ. ಆಕಸ್ಮಿಕ ಅವಘಡ, ಅಪಘಾತಗಳಂಥದ್ದು ವಾತಾವರಣ, ಹಬ್ಬ ಹರಿದಿನ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ನಿಮ್ಮ ಮನೆಯಲ್ಲಿ ಒಂಥರ ಸಮಸ್ಯೆಗಳು ಶುರು ಆಗುತ್ತೆ. ಕೌಟುಂಬಿಕವಾಗಿ ಯಾರಿಗಾದ್ರೂ ಅನಾರೋಗ್ಯ ತಪ್ಪೋದು, ಏನಾದ್ರು ಬೀಳೋದು ಏಳೋದು, ಅಥವಾ ಇನ್ನೇನು ಸ್ವಲ್ಪ ನಕ್ಕಿದ್ದೀವಿ, ಚೆನ್ನಾಗಿದ್ದೀವಿ, ಸಂತೋಷವಾಗಿದ್ದೀವಿ ಅಂದಿದ ತಕ್ಷಣ ನಿಮ್ಮನ್ನು ತೆಗೆದು ಬೆಟ್ಟದಿಂದ ನೂಕೋ ರೀತಿಯಲ್ಲಿ ಅನುಭವ ಆಗೋದು, ದುಷ್ಟ ಸ್ವಪ್ನಗಳು, ದುಷ್ಟ ಕ್ರಿಯೆ ವಿಧಾವಿಧಾನಗಳು, ಇವೆಲ್ಲ ಕಾಡಾಟಗಳು ಹೆಚ್ಚಾಗಿ ಆಗ್ತಾ ಇರುತ್ತೆ. ಇವು ಮನೆಯ ದಾರಿದ್ರ್ಯ ಎಲ್ಲ ಸ್ವರೂಪದಿಂದನೂ ಬರುತ್ತೆ. ದಾರಿದ್ರ್ಯ ಮಾಂತ್ರಿಕವಾಗುವ ಸಹ ಎಲ್ಲ ಕಡೆಯಿಂದನೂ ಬರ್ಬೋದು. ಆದರೆ ಇಂತಹ ದಾರಿದ್ರ್ಯವನ್ನು ಕಳಿಬೇಕಲ್ಲ, ಈ ದರಿದ್ರವನ್ನು ಕಳೆದು ನಿಮ್ಮ ಮನೆಯನ್ನು ಸ್ವಚ್ಛವಾಗಿ ಶುಭ್ರವಾಗಿ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು. ಒಳ್ಳೆಯ ವಾತಾವರಣ ಅನ್ನೋದನ್ನ ನಾವು ಕಲ್ಪಿಸ್ಬೇಕು. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ. ಅದಕ್ಕೆ ಮಾಡಬೇಕಾಗಿರ್ತಕ್ಕಂತಹ ನಿಯಮವನ್ನು ನಾನು ತಿಳಿಸ್ತಾ ಇದ್ದೀನಿ. ಬಹಳ ಸರಳವಾಗಿರ್ತಕ್ಕಂಥದ್ದು. ಈ ನಿಯಮವನ್ನು ಮಾಡಿ ನಿಮ್ಮ ಮನೆಯ ಒಂದು ಕಳಾಹೀನ ಸ್ಥಿತಿ ಅಥವಾ ದೃಷ್ಟಿದೋಷ ದಾರಿದ್ರ್ಯಗಳೇನಿದ್ದಾವೆ ಅವೆಲ್ಲವೂ ಹೋಗಿ ನಿಮ್ಮ ಮನೆ ನಂದನವನಾಗುತ್ತೆ. ಒಂದು ಒಳ್ಳೆಯ ಸ್ಥಿತಿ ವ್ಯವಸ್ಥೆಗಳು ಸಹ ಮೂಡುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, bili sasive ನಾನು ಹಿಂದೆ ಒಂದು ಪರಿಹಾರದಲ್ಲಿ ಹೇಳಿದ್ದೆ bili sasive ಬಗ್ಗೆ, ಮನೆಯಲ್ಲಿ ಎರಚಿ ಮಾಡೋದು. ಇದು ಅದೇ ರೀತಿಯಲ್ಲಿ ಬಂದರೂ ಸಹ ಸ್ವಲ್ಪ ವ್ಯತ್ಯಾಸ ಇದೆ. ಬಿಳಿ ಸಾಸಿವೆಯನ್ನ ತಾವು ಈ ಒಂದು ಕಬ್ಬಿಣದ ಒಂದು ಪಾತ್ರೆನೋ ಅಥವಾ ಈ ಬಾಂಡ್ಲಿ ಥರದ್ದೇನೋ ಸಿಗುತ್ತಲ್ಲ ಅಂಥದ್ರಲ್ಲಿ ಈ ಬಿಳಿ ಸಾಸಿವೆಯನ್ನ ಹಾಕಿ ಸಾಸಿವೆ ಎಣ್ಣೆಯನ್ನು ಮಿಶ್ರಣ ಮಾಡಿ, ಜೊತೆಗೆ ಆ ಒಂದು ಬಿಳಿ ಸಾಸಿವೆಯನ್ನು ಪಚ್ಚೆ ಕರ್ಪೂರದ ಜೊತೆಗೆ ತಾವು ದಹನ ಮಾಡಬೇಕು. ಸ್ವಲ್ಪ ದಹನ ಮಾಡುವಾಗ ಅದು ಸೌಂಡ್ ಬರ್ಬೋದು ಅಥವಾ ಅದು ಹೆಚ್ಚಿಗೆ ಇದಾಗುತ್ತೆ, ಮೇಲ್ಗಡೆ ಏಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಆದಷ್ಟು ದೂರ ನಿಂತ್ಕೊಂಡು ಮಾಡಿ, ಮಿಶ್ರಣ ಮಾಡಿ ಇದನ್ನು ಪಚ್ಚೆ ಕರ್ಪೂರದಿಂದ ದಹಿಸಿ ಮನೆ ಸುತ್ತ ಇದರ ಹೊಗೆ ಬರೋ ತನಕ ನೋಡಿ. ಹೊಗೆ ಬಂದ ಮೇಲೆ ಮನೆ ಸುತ್ತ ಪ್ರೋಕ್ಷಣೆ ಮಾಡಿ. ಒಂದು ಗೋಡೆನೂ ಬಿಡಬೇಡಿ, ಮೂಲೆಗಳನ್ನು ಬಿಡಬೇಡಿ. ದೇವ್ರ ಕೋಣೆ, ಅಡುಗೆ ಕೋಣೆ, ನಿಮ್ಮ ಮಲಗೋ ಕೋಣೆ, ಹಾಲು, ಶೌಚ ಕೋಣೆ ಎಲ್ಲವೂ ಸಹ ನೀವು ಅದರ ಹೊಗೆಯನ್ನು ಪ್ರೋಕ್ಷಣೆ ಮಾಡ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ಅಲ್ಲಿರ್ತಕ್ಕಂತಹ ಋಣಾತ್ಮಕವಾದಂತಹ ಅಲೆಗಳು, ಯಾವುದೋ ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟದಾದಂತಹ ಮಾಂತ್ರಿಕ ಪ್ರಯೋಗ ಆಗಿರ್ಬೋದು, ಕೆಟ್ಟ ಒಂದು ಸಮಸ್ಯೆ, ಗ್ರಹ ಬಂಧನ ಅಥವಾ ಏನೋ ಒಂದು ಪ್ರೇತ ಬಂಧನ, ಇಂಥದ್ದೆಲ್ಲ ಏನೇನಿದೆ ಆ ದಾರಿದ್ರ್ಯವನ್ನು ಇದು ತೆಗೆದು ಹೊರಗಡೆ ಬಿಸಾಕುತ್ತೆ. ಹಾಗೆ ಕೌಟುಂಬಿಕವಾಗಿ ಏನಿದ್ರೆ ಮನೆಯಲ್ಲಿ ಸದಸ್ಯರುಗಳು ಸಹ ಆ ಸಮಯದಲ್ಲಿ ಎಲ್ಲರೂ ಕೂಡ ಇರಬೇಕು. ಆಗ ಅವರಲ್ಲಿ ಒಂದು ಜಡ ಅನ್ನೋದು ಹೋಗಿ ಸ್ವಚ್ಛಂದತೆ ಅನ್ನೋದು ಆವರಿಸ್ಕೊಳ್ಳುತ್ತೆ. ಅವರು ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಸಾಕ್ತಾರೆ. ಆ ಮನೆಯ ಕಳಾಹೀನ ಕಳಪೆ ಸ್ಥಿತಿಗಳೇನಿದ್ದಾವೆ ಖಂಡಿತ ಅದು ದೂರ ಆಗಿ ಆ ಮನೆಯ ಒಂದು ಪರಿಸರ ಶುಭ್ರತೆಯಿಂದ ಕೂಡುತ್ತೆ, ಆ ಮನೆಯ ದರಿದ್ರ ಕಳೆಯುತ್ತೆ ಈ bili sasive, ಈ ಪರಿಹಾರ. ಇದನ್ನು ನೆನಪಿಟ್ಕೊಳ್ಳಿ. ಖಂಡಿತ ವೀಕ್ಷಕರೇ, ಮಾಡಿ ನೋಡಿ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನಿಮ್ಮ ಮನೆಯಲ್ಲೇ ಇದೆ, ಆದಷ್ಟು ಮಾಡಿ. ಆದಾಗ್ಯೂ ಸಹ ಸಮಸ್ಯೆಗಳನ್ನು ತಡಿಲಿಕ್ಕಾಗಿಲ್ಲ ಅಂದರೆ ನಾವಿದ್ದೀವಿ, ಅದು ಮುಂದಿನ ದಾರಿ. ಅದು ಆದಷ್ಟು ಹೇಳುವಂತಹ ಒಂದು ಸ್ಥಿತಿಗಳನ್ನು, ವಿಚಾರಗಳನ್ನು ನೀವು ಮಾಡಿ ಅದರಿಂದ ಪರಿಹಾರ ಪಡೆದುಕೊಂಡು ನಂತರ ನೀವು ಕಮೆಂಟ್ನಲ್ಲಿ ಹಾಕಿ ನನಗೆ ಒಳ್ಳೇದಾಯಿತು ಗುರುಗಳೇ ಅಂತ. ಅದು ನಮಗೆ ಭಾಳಷ್ಟು ಸಂತೋಷ ಕೊಡುವಂಥ ವಿಷಯ ಆಗಿರುತ್ತೆ. ಖಂಡಿತ ಮಾಡಿ ನೋಡಿ. ಹಾಗೆ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರು. ತಾವು ನೇರವಾಗಿ ಮೊದಲೇ ಕರೆ ಮಾಡಿ ಸಮಯ ತೆಗೆದುಕೊಂಡು ಬನ್ನಿ. ದೂರದ ಊರಿನವರು ಬರಲಿಕ್ಕಾಗದೇ ಇರೋರು ಫೋನಿನ ಮುಖಾಂತರ ಕೂಡ ವಿಚಾರಿಸ್ಬೋದಾಗಿದೆ. ಖಂಡಿತ ನಿಮ್ಮ ಒಂದು ಸಮಸ್ಯೆಗಳಿಗೆ ತಿಳಿದಿದ್ದರೆ, ಗೊತ್ತಿದ್ದರೆ ಪರಿಹಾರವನ್ನು ಸೂಚಿಸುವಂಥ ಕಾರ್ಯ ನಮ್ಮಿಂದ ಸಾಗ್ತಾ ಇರುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸ್ತಾ ಇರಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.